ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಅಜೇಯ ಸಿಂಹ, ನೀನಾಸಂ ಪದವೀಧರ, script writer, voice over artist, proof reader. ಬೆಂಗಳೂರಿನಲ್ಲಿ ಸದಾ ಗಿಜಿಗಿಡುವ ರಸ್ತೆಗಳಲ್ಲಿ ಸಂಜೆಯ ಮಸುಕಾದ ಬೆಳಕಿನಲ್ಲಿ ಒಂದು ಕಾಲೇಜ್ ಕ್ಯಾಂಟೀನ್ನ ಮೂಲೆಯಲ್ಲಿ ಆಕಾಶ್, ಬಿಂದು ಮತ್ತು ಚರಣ್ ಕೂತ್ಕೊಂಡಿದ್ದರು. ಹೊರಗೆ ಪಟಾಕಿಗಳ ಸದ್ದು, ನಾಳೆ ಬರಲಿರುವ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮಕ್ಕೆ ಇಡೀ ನಗರವೇ ಸಜ್ಜಾಗಿರುವಂತೆ ಕಾಣ್ತಾ ಇತ್ತು. ಆದರೆ ಆ ಮೂವರ ಮನಸ್ಸಿನಲ್ಲಿ ಮಾತ್ರ ಬೇರೆಯದೇ ಆಲೋಚನೆಗಳು ಸುಳಿದಾಡ್ತಾ ಇತ್ತು. ಆಕಾಶ್ ಯಾವುದೋ ಚಿಂತನೆಯಲ್ಲಿ ಮುಳುಗಿ ಪುಸ್ತಕದ ಪುಟಗಳನ್ನು ಮೌನವಾಗಿ ತಿರುಗಿಸ್ತಾ ಇದ್ದರೆ, ಬಿಂದು ತನ್ನ ಮೊಬೈಲ್ನಲ್ಲಿ ಹೊಸ ಅಪ್ಡೇಟ್ಗಳ ಲೋಕದಲ್ಲಿ ವಿಹರಿಸ್ತಾ ಇದ್ಲು. ಚರಣ್ ತನ್ನ ಲ್ಯಾಪ್ಟಾಪ್ನಲ್ಲಿ ತಂತ್ರಜ್ಞಾನದ ಹೊಸ ಸಾಧ್ಯತೆಗಳನ್ನು ಅನ್ವೇಷಿಸ್ತಾ ಕೂತ್ಕೊಂಡಿದ್ದ. ಇದ್ದಕ್ಕಿದ್ದಂತೆ ಆಕಾಶ್ ಪುಸ್ತಕವನ್ನು ಮುಚ್ಚಿ ಒಂದು ಆಳವಾದ ನಿಟ್ಟುಸಿರು ಬಿಟ್ಟ. ನಾಳೆ ಸ್ವಾತಂತ್ರ್ಯ ದಿನಾಚರಣೆ, ಸುಮ್ಮನೆ ಧ್ವಜಾರೋಹಣ, ಸಿಹಿ ಹಂಚಿ ಬರೋದು ಇಷ್ಟೇನಾ? ನಮಗಿದರ ನಿಜವಾದ ಅರ್ಥ ಗೊತ್ತಾ? ಅವನ ಧ್ವನಿ ಕ್ಯಾಂಟೀನ್ನ ಗದ್ದಲದ ನಡುವೆಯೂ ಅದೆಂಥದೋ ಗಹನ ಚಿಂತನೆಯನ್ನು ಹೊತ್ತು ತಂದಿತ್ತು. ಬಿಂದು ತಕ್ಷಣ ಮೊಬೈಲ್ ಬದಿಗಿಟ್ಟು, ಓ ಆಕಾಶ್, ನೀನು ಸೀರಿಯಸ್ ಆಗಿ ಮಾತಾಡ್ತೀಯ ಅಂತ ಗೊತ್ತಿತ್ತು. ಹೌದಲ್ವಾ, ನಾಳೆ ಅಂದರೆ ನಮಗೆ ಬರೇ ರಜೆ ಅಷ್ಟೇ ಅಂತ ಅನ್ಕೊಂತೀವಿ. ನನಗಂತೂ ಕೆಲವೊಮ್ಮೆ ನಾವು ನಿಜವಾಗ್ಲೂ ಸ್ವತಂತ್ರ ಆಗಿದ್ದೀವಾ ಅಂತ ಪ್ರಶ್ನೆ ಬರುತ್ತೆ ಅಂತಂದ್ಲು. ಅವಳ ಕಣ್ಣಲ್ಲಿ ಸಣ್ಣದೊಂದು ಗೊಂದಲದ ಎಳೆ ಇತ್ತು. ಚರಣ್ ಲ್ಯಾಪ್ಟಾಪ್ನಿಂದ ತಲೆ ಎತ್ತಿ ತುಂಟ ನಗೆ ಬೀರ್ದ. ಏನ್ ಬಿಂದು, ಅದೇನು ಸೀರಿಯಸ್ ಮಾತು? ನಾವೆಲ್ಲ ಇಷ್ಟೊಂದು ಸ್ವತಂತ್ರ ಆಗಿದ್ದೀವಿ, ಬೇಕಾದ್ ಮಾಡಬಹುದು, ಬೇಕಾದ್ದನ್ನು ಕಲಿಬಹುದು, ಇನ್ನೇನಪ್ಪ ಸ್ವಾತಂತ್ರ್ಯ ಬೇಕು ನಮಗೆ? ನಾವೇನು ಅಂಬಾನಿ ಮಕ್ಕಳ? ಅವನ ಮಾತುಗಳು ಪರಿಸರವನ್ನು ಲಘುವಾಗಿಸಲು ಯತ್ನಿಸಿದರೂ ಆಕಾಶ್ಗೆ ವಿಷಯದ ಗಂಭೀರತೆಯನ್ನು ಕೈಬಿಡಕ್ಕಾಗಲೇ ಇಲ್ಲ. 1947ರ ಆಗಸ್ಟ್ 15 ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದ ದಿನ. ಬ್ರಿಟಿಷ್ ಸಾಮ್ರಾಜ್ಯದ ಶತಮಾನಗಳ ಸಂಕೋಲೆಯಿಂದ ನಮ್ಮ ಭಾರತ ಮಾತೆ ಬಿಡುಗಡೆಗೊಂಡ ದಿನ. ಆ ಸ್ವಾತಂತ್ರ್ಯ ಕೇವಲ ರಾಜಕೀಯ ವಿಮೋಚನೆಯಾಗಿರಲಿಲ್ಲ, ಅದು ಶತಮಾನಗಳ ಗುಲಾಮಗಿರಿಯ ನಂತರ ಭವಿಷ್ಯದ ಪೀಳಿಗೆಗೆ ತಮ್ಮದೇ ಆದ ಬದುಕನ್ನು ರೂಪಿಸಿಕೊಳ್ಳಲು ದೊರೆತ ಅಮೂಲ್ಯವಾದ ಅವಕಾಶವಾಗಿತ್ತು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎನ್ನುವ ಕುವೆಂಪು ಆಶಯದಂತೆ ನಮ್ಮ ಪ್ರತಿಯೊಬ್ಬ ಭಾರತೀಯನಿಗೂ ತಾನು ಭಾರತೀಯ ಎಂದು ಹೆಮ್ಮೆಯಿಂದ ತಲೆ ಎತ್ತಿ ನಿಲ್ಲುವ ಹಕ್ಕನ್ನು ಅದು ತಂದುಕೊಟ್ಟಿತ್ತು. ಕಳೆದ 7.5 ದಶಕಗಳಲ್ಲಿ ಈ ರಾಷ್ಟ್ರವು ಹಲವು ಬೃಹತ್ ಸವಾಲುಗಳನ್ನು ಎದುರಿಸಿ ಆರ್ಥಿಕತೆ, ತಂತ್ರಜ್ಞಾನ, ಸಾಮಾಜಿಕ ಸುಧಾರಣೆಗಳಲ್ಲಿ ಅಪಾರವಾದ ಪ್ರಗತಿ ಸಾಧಿಸಿದೆ. ನಾವು ಸಾಗಿದ ಹಾದಿ ನೂರಾರು ಕಷ್ಟಗಳಿಂದ ಕೂಡಿದ್ದರೂ ನಮ್ಮ ಸಂಕಲ್ಪ ಅಚಲವಾಗಿತ್ತು. ಆದರೂ ಸ್ವಾತಂತ್ರ್ಯ ಹೋರಾಟದ ಮೂಲ ಆಶಯಗಳು ಇಂದಿಗೂ ಹೊಸ ಸ್ವರೂಪದ ಸವಾಲುಗಳಾಗಿ ನಮ್ಮ ಮುಂದಿವೆ. ಕಾಲ ಹೇಗೆ ಬದಲಾದರೂ ಕೆಲವು ಪ್ರಶ್ನೆಗಳು ಮಾತ್ರ ಎಂದಿಗೂ ಉತ್ತರ ಕಂಡುಕೊಳ್ಳಲು ಹಾತೊರಿತಲೇ ಇರುತ್ತವೆ. ಭಾರತವು ಸ್ವಾತಂತ್ರ್ಯ ನಂತರದ ತನ್ನ ಪಯಣದಲ್ಲಿ ಸಾಗಿದ ಹಾದಿ ನಿಜಕ್ಕೂ ಸ್ಫೂರ್ತಿದಾಯಕ. ನಮ್ಮ ತ್ಯಾಗಮಯಿ ಪೂರ್ವಜರ ಹೋರಾಟದಿಂದ ನಾವು ಗಳಿಸಿದ ಸ್ವಾತಂತ್ರ್ಯದ ಆಳಾಂತರಾಳದ ನಿಜಾರ್ಥಗಳನ್ನು ಸಾಧನೆಗಳು ಸಾರುತ್ತವೆ, ನಮ್ಮ ಮುನ್ನಡೆಯ ಕಥೆ ಹೇಳುತ್ತವೆ.
ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವವಾಗಿ ಭಾರತವು ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ನಿಯಮಿತ ನ್ಯಾಯಬದ್ಧ ಚುನಾವಣೆಗಳು, ಅಧಿಕಾರದ ಶಾಂತಿಯುತ ಹಸ್ತಾಂತರ ಮತ್ತು ವೈವಿಧ್ಯಮಯ ರಾಜಕೀಯ ಪಕ್ಷಗಳ ಸಕ್ರಿಯ ಅಸ್ತಿತ್ವ ನಮ್ಮ ಪ್ರಜಾಪ್ರಭುತ್ವದ ಅಚಲ ಶಕ್ತಿಯನ್ನು ಸಾರುತ್ತಾ ಇದೆ. ಪ್ರತಿಯೊಬ್ಬರಿಗೂ ಮತದಾನದ ಹಕ್ಕು ನೀಡಿರುವುದು, ಧ್ವನಿ ಇಲ್ಲದವರಿಗೂ ಅಧಿಕಾರದಲ್ಲಿ ಭಾಗವಹಿಸಲು ಅವಕಾಶ ನೀಡಿರುವುದು ನಮ್ಮ ಸ್ವಾತಂತ್ರ್ಯದ ಅತಿದೊಡ್ಡ ಗೆಲುವು. ಪ್ರಜೆಯೇ ಪ್ರಭು ಎಂಬುದು ಕೇವಲ ಮಾತಲ್ಲ. ಅಬ್ರಹಂ ಲಿಂಕನ್ನರ ಸುಪ್ರಸಿದ್ಧ ಮಾತು, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಎಂಬ ಪ್ರಜಾಪ್ರಭುತ್ವ ತತ್ವ ಸಂವಿಧಾನದ ಮುಖಾಂತರ ಸಾಕಾರವಾಗಿ ನಮ್ಮ ನೆಲದಲ್ಲಿ ಸತ್ಯವಾಗಿ ರೂಪುಗೊಂಡಿದೆ. ಆರಂಭದಲ್ಲಿ ಆಹಾರಕ್ಕಾಗಿ ವಿದೇಶಗಳ ಮೇಲೆ ಅವಲಂಬಿತವಾಗಿದ್ದ ಭಾರತ ಹಸಿರು ಕ್ರಾಂತಿಯ ಮೂಲಕ ಆಹಾರದಲ್ಲಿ ಸ್ವಾವಲಂಬನೆ ಸಾಧಿಸಿತು. ಇದು ನಿಜಕ್ಕೂ ಒಂದು ಪವಾಡ. ಇವತ್ತು ವಿಶ್ವದ ಐದನೇ ಅತಿದೊಡ್ಡ ಆರ್ಥಿಕತೆಯಾಗಿ ಭಾರತ ಬೆಳೆದು ನಿಂತಿದೆ. ಕೈಗಾರಿಕೆ ಮತ್ತು ಸೇವಾ ಕ್ಷೇತ್ರಗಳಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳಾಗಿವೆ. ಆತ್ಮನಿರ್ಭರ ಭಾರತದ ಕಲ್ಪನೆ ನಮ್ಮ ಆರ್ಥಿಕ ಸ್ವಾತಂತ್ರ್ಯವನ್ನು ಮತ್ತಷ್ಟು ಬಲಪಡಿಸುವ ದಿಸೆಯಲ್ಲಿ ಸಾಗ್ತಾ ಇದೆ. ದೇಶೀಯ ಉತ್ಪಾದನೆಗೆ ಒತ್ತು ನೀಡಿ ಜಾಗತಿಕ ಮಾರುಕಟ್ಟೆಯಲ್ಲಿ ನಮ್ಮ ಸ್ಥಾನವನ್ನು ಗಟ್ಟಿಗೊಳಿಸಿಕೊಂಡಿದ್ದೇವೆ. ಆಯ್ದಕ್ಕಿ ಮಾರಯ್ಯ ಹೇಳಿದ ಕಾಯಕವೇ ಕೈಲಾಸ ಎಂಬಂತೆ ನಮ್ಮ ಜನರ ಶ್ರಮದಿಂದ ಇವೆಲ್ಲ ಸಾಧ್ಯವಾಗಿದೆ. ಇಸ್ರೋದ ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿನ ಸಾಧನೆಗಳು ಅಂದರೆ ಚಂದ್ರಯಾನ, ಮಂಗಳಯಾನ, ಸೌರಯಾನ ಜಗತ್ತೇ ಬೆರಗುಗೊಳ್ಳುವಂತಿದೆ. ಪರಮಾಣು ಶಕ್ತಿಯ ಬಳಕೆ, IT ವಲಯದಲ್ಲಿನ ಕ್ರಾಂತಿ, ಡಿಜಿಟಲ್ ಇಂಡಿಯಾ ಉಪಕ್ರಮಗಳು ಭಾರತವನ್ನು ಜಾಗತಿಕ ತಾಂತ್ರಿಕ ಶಕ್ತಿಯನ್ನಾಗಿ ಮಾಡಿವೆ. ವೈಜ್ಞಾನಿಕ ಜ್ಞಾನ ಮತ್ತು ನಾವೀನ್ಯತೆಗೆ ದೊರೆತ ಈ ಸ್ವಾತಂತ್ರ್ಯದ ಫಲವಾಗಿ ವಿಶ್ವದ ಗಮನ ಈಗ ಭಾರತದ ನೆಟ್ಟಿದೆ. ವಿದ್ಯೆಯೇ ಧನ, ಇಹಪರ ಸಾಧನ ಎಂಬಂತೆ ಜ್ಞಾನದ ಪಯಣ ನಮ್ಮ ಮುಂದಿನ ದಾರಿಗೆ ಬೆಳಗಿದೆ. ಶಿಕ್ಷಣ ಹಕ್ಕು, ಮಹಿಳೆಯರ ಮೀಸಲಾತಿ, ಬಾಲ್ಯ ವಿವಾಹ ನಿಷೇಧ, ಸಮಾನ ಹಕ್ಕುಗಳ ಜಾರಿ, ವಂಚಿತ ಸಮುದಾಯಗಳ ಸಬಲೀಕರಣಕ್ಕಾಗಿ ಹಲವು ಕಾನೂನು ಮತ್ತು ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ಲಿಂಗ ಸಮಾನತೆ, ಆರೋಗ್ಯ ಸೇವೆಗಳ ಸುಧಾರಣೆ, ಶಿಶು ಮರಣ ಪ್ರಮಾಣ ಇಳಿಕೆ ಮುಂತಾದವುಗಳು ಈ ಸ್ವಾತಂತ್ರ್ಯದ ಪರಿಣಾಮಗಳಾಗಿವೆ. ದಶಕಗಳ ಹಿಂದೆ ಅಸ್ತಿತ್ವದಲ್ಲಿದ್ದ ಹಲವು ಸಾಮಾಜಿಕ ಅನಿಷ್ಟಗಳು ಇಂದು ಕಡಿಮೆಯಾಗಿದೆ. ಮಾನವ ಜಾತಿ ತಾನೊಂದೇ ವಲಂ ಎಂಬ ಪಂಪನ ನುಡಿಯಂತೆ ಎಲ್ಲರೂ ಸಮಾನರು ಎಂಬ ಭಾವನೆ ಹೆಚ್ಚು ಮೊಳೆದು ಹೊಳೆಯುತ್ತಿದೆ. ನಮ್ಮ ಸಂವಿಧಾನವು ಬಹುಭಾಷೆಗಳಿಗೆ ಮಾನ್ಯತೆ ನೀಡುವ ಮೂಲಕ ಭಾಷಾ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿದಿದೆ. ದೇಶದ ವಿಭಿನ್ನ ಸಂಸ್ಕೃತಿಗಳು, ಕಲೆಗಳು, ಪರಂಪರೆಗಳು ಇಂದಿಗೂ ಜೀವಂತವಾಗಿವೆ ಮತ್ತು ಅವುಗಳಿಗೆ ಪ್ರೋತ್ಸಾಹ ನೀಡಲಾಗುತ್ತಿದೆ. ಇದು ಭಾರತದ ಅತಿದೊಡ್ಡ ಶಕ್ತಿ. ನಾನಾ ಜನಾಂಗದ ನಾನಾ ಭಾಷೆಯುಳ್ಳ ದೇಶ ಇದು. ಆದರೆ ನಾವೆಲ್ಲ ಒಂದೇ ಎಂಬ ಭಾವನೆ ನಮ್ಮನ್ನು ಬೆಸೆಯುವ ಶಕ್ತಿ. ಇತ್ತೀಚೆಗೆ ಸಂಸದೆ ಕನ್ನಿಮೊಳಿ ವಿದೇಶಕ್ಕೆ ಭಾರತೀಯ ನಿಯೋಗದೊಂದಿಗೆ ತೆರಳಿದ್ದರು. ಅಲ್ಲಿ ನಿಮ್ಮ ಭಾರತದ ರಾಷ್ಟ್ರೀಯ ಭಾಷೆ ಯಾವುದು ಎಂಬ ಪ್ರಶ್ನೆ ಬಂದಾಗ ವೈವಿಧ್ಯತೆಯಲ್ಲಿ ಏಕತೆ, ಇದುವೇ ನಮ್ಮ ರಾಷ್ಟ್ರೀಯ ಭಾಷೆ ಎಂದಿದ್ದರು. ಇದು ನಮ್ಮ ಧ್ವನಿಯಾಗಿದೆ.
ಈ ಸಾಧನೆಗಳ ಬಗ್ಗೆ ಮಾತಾಡ್ತಾ ಚರಣ್ ತಾನು ಲ್ಯಾಪ್ಟಾಪ್ನಲ್ಲಿ ಮಾಡುತ್ತಿದ್ದ ಕೆಲಸದ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡ್ದ. ಆಕಾಶ್, ಬಿಂದು, ಇದೆಲ್ಲ ನಿಜ, ನಾವು ತುಂಬ ಬೆಳೆದಿದ್ದೀವಿ. ಆದರೆ ಇದೆಲ್ಲದರ ಮಧ್ಯೆ ಕೆಲವು ಅಪಾಯಗಳು ಇವೆ. ಅದು ಏನು ಅಂತ ನಿಮಗೆ ಗೊತ್ತಾಗಿದೆಯಾ? ನಮಗೆ ಗೊತ್ತಿಲ್ಲದೆಯೇ ನಾವೇನನ್ನು ಕಳ್ಕೊಳ್ತಾ ಇದ್ದೀವಾ? ಈ ಪ್ರಶ್ನೆ ನನ್ನನ್ನು ಸದಾ ಕಾಡ್ತಿರುತ್ತೆ ಅಂದ. ಚರಣ್ನ ಈ ಮಾತು ಆಕಾಶ್ ಮತ್ತು ಬಿಂದುವಿನ ಆಲೋಚನಾ ಲಹರಿಯನ್ನು ಮತ್ತೊಂದು ದಿಕ್ಕಿಗೆ ತಿರುಗಿಸಿತು. ಆಧುನಿಕತೆ ಎಂಬ ಅಮಲು ನಮ್ಮನ್ನು ಆವರಿಸುತ್ತಿರುವ ಈ ಹೊತ್ತಿನಲ್ಲಿ ನಾವು ಕಳೆದುಕೊಳ್ಳುತ್ತಿರುವ ಸ್ವಾತಂತ್ರ್ಯದ ಕಹಿ ಸತ್ಯಗಳ ಕಡೆಗೆ ದೃಷ್ಟಿ ಹಾಯಿಸೋಣ. ಆರ್ಥಿಕ ಬೆಳವಣಿಗೆಯಾಗಿದ್ದರೂ ಅದರ ಫಲ ಸಂಪೂರ್ಣವಾಗಿ ಹಂಚಿಕೆಯಾಗುತ್ತಿಲ್ಲ. ಈ ನೋವು ಎಲ್ಲರಲ್ಲೂ ಇದೆ. ಸಂಪತ್ತು ಕೆಲವೇ ಜನರ ಕೈಯಲ್ಲಿ ಕೇಂದ್ರೀಕೃತವಾಗಿದೆ. ಆದಾಯದ ಅಸಮಾನತೆ ಹೆಚ್ಚುತ್ತಿದೆ. ಯುವ ಜನಸಂಖ್ಯೆಗೆ ಅನುಗುಣವಾಗಿ ಗುಣಮಟ್ಟದ ಉದ್ಯೋಗಗಳನ್ನು ಸೃಷ್ಟಿಸುವುದು ದೊಡ್ಡ ಸವಾಲಾಗಿದೆ. ಕೌಶಲ್ಯ ಕೊರತೆ, ಶ್ರಮ ಮಾರುಕಟ್ಟೆಯ ಬದಲಾವಣೆಗಳು ಆರ್ಥಿಕ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗಿವೆ. ಡಿಜಿಟಲ್ ವಿಭಜನೆ ನಗರ ಮತ್ತು ಗ್ರಾಮೀಣ ಪ್ರದೇಶಗಳ ನಡುವೆ ಆರ್ಥಿಕ ಅಂತರವನ್ನು ಸೃಷ್ಟಿಸಿದೆ. ದುಡಿದವನಿಗೆ ಒಂದು ಇಂಚು, ದುಡಿಸಿದವನಿಗೆ ಒಂದು ಗಜ ಎಂಬ ಮಾತು ಇಂದಿಗೂ ಪ್ರಸ್ತುತವಾಗಿದೆ. ಆರ್ಥಿಕ ಅಸಮಾನತೆ ಮುಂದುವರೆದಷ್ಟು ನಿಜವಾದ ಸ್ವಾತಂತ್ರ್ಯ ದೂರ ಸರಿದಂತೆ. ಸಂವಿಧಾನದಲ್ಲಿ ಇದು ಸಂಪೂರ್ಣ ನಿಷಿದ್ಧವಾಗಿದ್ದರೂ ಜಾತಿ ಆಧಾರಿತ ತಾರತಮ್ಯ, ಲಿಂಗ ಅಸಮಾನತೆ ಮತ್ತು ಮಹಿಳೆಯರ ವಿರುದ್ಧದ ದೌರ್ಜನ್ಯಗಳು ಇನ್ನೂ ಸಂಪೂರ್ಣವಾಗಿ ದೂರವಾಗಿಲ್ಲ. ಯಾರ ಭಯವೂ ಇಲ್ಲದೆ ಎಲ್ಲಿಗೂ ಹೋಗಲು ಸಾಧ್ಯವಿರುವ ಸ್ವಾತಂತ್ರ್ಯ ಅಥವಾ ನಟ್ಟಿರುಳಿನಲ್ಲಿ ಮಹಿಳೆ ಒಂಟಿಯಾಗಿ ಹೋಗುವಂತಾದಾಗ ನಿಜವಾದ ಸ್ವಾತಂತ್ರ್ಯ ಎಂಬ ಮಹಾತ್ಮ ಗಾಂಧೀಜಿಯ ಮಾತು ಇನ್ನೂ ಸಂಪೂರ್ಣವಾಗಿ ಸಾಕಾರಗೊಂಡಿಲ್ಲ. ಸಾಮಾಜಿಕ ಮಾಧ್ಯಮವು ಅಭಿವ್ಯಕ್ತಿ ಸ್ವಾತಂತ್ರ್ಯ ನೀಡಿದರೂ ನಕಲಿ ಸುದ್ದಿ ಅಂದರೆ ಫೇಕ್ ನ್ಯೂಸ್ಗಳು, ದ್ವೇಷ ಭಾಷಣ ಮತ್ತು ಸೈಬರ್ ಬೆದರಿಕೆಗಳು ಸಮಾಜದಲ್ಲಿ ಧ್ರುವೀಕರಣವನ್ನು ಉಂಟು ಮಾಡಿ ಸಹಿಷ್ಣುತೆ ಮತ್ತು ಸಾಮರಸ್ಯತೆಯನ್ನು ಹಾಳು ಮಾಡ್ತಾ ಇದೆ. ಇದು ಜನರ ನಡುವೆ ದ್ವೇಷದ ಭಾವನೆಯನ್ನು ಮೂಡಿಸಿ ಸಾಮಾಜಿಕ ಸ್ವಾತಂತ್ರ್ಯವನ್ನು ಕಸಿಯುತ್ತಿದೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ರತ್ನದ ದೀಪ್ತಿಯಂತಿರಬೇಕು ಎಂಬ ಬಸವಣ್ಣನವರ ವಚನ ಇಂದಿನ ವಾಕ್ ಸ್ವಾತಂತ್ರ್ಯದ ದುರ್ಬಳಕೆಗೆ ಪ್ರತ್ಯುತ್ತರವಾಗಿದೆ. ತಂತ್ರಜ್ಞಾನ ಬೆಳೆದಂತೆ ವೈಯಕ್ತಿಕ ಗೌಪ್ಯತೆಗೆ ದೊಡ್ಡ ಸವಾಲಾಗಿದೆ. ಸ್ಮಾರ್ಟ್ಫೋನ್ಗಳು, ಸಾಮಾಜಿಕ ಮಾಧ್ಯಮ ಮತ್ತು AI ಆಧಾರಿತ ವ್ಯವಸ್ಥೆಗಳು ನಮ್ಮ ಪ್ರತಿ ಹೆಜ್ಜೆ, ಪ್ರತಿ ಆಯ್ಕೆ, ಪ್ರತಿ ಸಂಭಾಷಣೆಯನ್ನು ಟ್ರ್ಯಾಕ್ ಮಾಡುತ್ತಿವೆ. ಸರ್ಕಾರಗಳು ಮತ್ತು ಖಾಸಗಿ ಕಂಪನಿಗಳು ನಡೆಸುವ ಈ ಡಿಜಿಟಲ್ ಕಣ್ಗಾವಲು ನಮ್ಮ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುತ್ತಾ ಇದೆ. ನನ್ನ ಖಾಸಗಿ ವಿಚಾರಗಳು ನನ್ನವೇ ಎಂಬ ಸರಳ ಆಶಯವೂ ಇಂದು ಸವಾಲಾಗಿದೆ. ನಮ್ಮ ಬದುಕಿನ ಪ್ರತಿಯೊಂದು ಅಣು ಅಣುವು ಮಾನಿಟರ್ ಆಗುತ್ತಿದೆ ಎಂಬುದು ಒಂದು ರೀತಿಯ ಆತಂಕ. ಭಗವಂತನಿಲ್ಲದ ಸ್ಥಳವಿಲ್ಲವೆಂಬಂತೆ ಇದೂ ಒಂದಾಗಿದೆ. ಒಂದು ಹಂತದಲ್ಲಿ ನಾವು ನಮ್ಮ ಮೊಬೈಲ್ ಡೇಟಾ ಸಕ್ರಿಯವಾಗಿಟ್ಟುಕೊಂಡು ನಾವು ಫೋನ್ ಬಳಸದೆಯೇ ಯಾರ ಹತ್ತಿರವೋ ಮಾತನಾಡುತ್ತಿದ್ದರೂ ಅದೂ ಕೂಡ ಮತ್ತೆಲ್ಲೋ ದಾಖಲಾಗುತ್ತಿದೆಯೇ ಎಂಬ ಅನುಮಾನ ಮೂಡದಿರದು.
ಇನ್ನು ಕೃತಕ ಬುದ್ಧಿಮತ್ತೆ ಅಥವಾ AI, artificial intelligence, ಇದರ ಸವಾಲುಗಳು ಹೀಗಿವೆ. ಗೆಳೆಯರೇ, ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆದರೆ ಹೊಸ ವಿಚಾರಗಳನ್ನು ನಾವು ಚರ್ಚೆ ಮಾಡ್ಬೋದು. ಅಕ್ಕಿಯಿಂದ ಆಕಾಶದವರೆಗೆ ಎಲ್ಲ ಸಂಗತಿಗಳನ್ನು ಮಾತಾಡೋಕ್ಕೆ ನಮ್ಮ ಚಾನಲ್ CHITTA HODATTA ಇದ್ದೇ ಇದೆ. ನಿಮ್ಮೊಂದಿಗೆ ಸದಾ ನಾವು. ಕೃತಕ ಬುದ್ಧಿಮತ್ತೆ ಅಥವಾ AI ಇದರ ಸವಾಲುಗಳು ಹೀಗಿವೆ. AI, artificial intelligence ಅಥವಾ ಕೃತಕ ಬುದ್ಧಿಮತ್ತೆ, ಇದರ ಆಲ್ಗರಿದಮ್ಗಳು ನಮಗೆ ತಲುಪುವ ಮಾಹಿತಿಯನ್ನು ನಿಯಂತ್ರಿಸಿ ಫಿಲ್ಟರ್ ಬಬಲ್ ಅನ್ನು ಸೃಷ್ಟಿಸ್ತಾ ಇದೆ. AIನಲ್ಲಿ ಅಡಕವಾಗಿರುವ ಪಕ್ಷಪಾತಗಳು ತಾರತಮ್ಯಕ್ಕೆ ಕಾರಣವಾಗಿವೆ. ನಮ್ಮ ಆಯ್ಕೆ ಮತ್ತು ಚಿಂತನಾ ಸ್ವಾತಂತ್ರ್ಯವನ್ನು ಸೀಮಿತಗೊಳಿಸುತ್ತವೆ. ಕಣ್ಣೆದುರಿರುವ ಸತ್ಯವನ್ನು ಕಾಣದಂತೆ ಮಾಡುವುದು ಎನ್ನುವ ಹೊಸ ಅಜ್ಞಾನ ಇದು. ಎಲ್ಲರಿಗೂ ಒಂದು ಅಭಿಜ್ಞಾನ ಅಗತ್ಯವಿದೆ. ಇದರಿಂದಾಗಿ ನೀರನ್ನು ತೊಳೆದುಕೊಂಡು ಕುಡಿಯಬೇಕು ಅನ್ನೋ ಕಾಲ ಇದು ಎಂಬ ಹಿರಿಯರ ಮಾತು ಸತ್ಯ ಎನಿಸುತ್ತದೆ. AI ಮತ್ತು ಯಾಂತ್ರೀಕರಣವು ಹಲವು ಸಾಂಪ್ರದಾಯಿಕ ಉದ್ಯೋಗಗಳನ್ನು ಇಲ್ಲವಾಗಿಸಿ ಹೊಸ ಕೌಶಲ್ಯಗಳ ಅಗತ್ಯವನ್ನು ಸೃಷ್ಟಿಸುತ್ತಿವೆ. ಇದಕ್ಕೆ ಹೊಂದಿಕೊಳ್ಳದಿದ್ದರೆ ಆರ್ಥಿಕ ಸ್ವಾತಂತ್ರ್ಯ ಕಳೆದುಕೊಳ್ಳುವ ಭೀತಿ ಇದೆ. ಹೊಸ ದಾರಿಯಲ್ಲಿ ಹೊಸ ಬೆಳಕು, ಹೊಸ ಸವಾಲಿಗೆ ಹೊಸ ಹೆಜ್ಜೆ ಇಡಬೇಕಾದ ಅನಿವಾರ್ಯತೆ ಇದು. ಮೊದಲ ಬಾರಿಗೆ ಕಂಪ್ಯೂಟರ್ ಪರಿಚಯವಾದಾಗಲೂ ಹೀಗೆ ಆಗಿತ್ತು. ಆಮೇಲೆ ಅದಕ್ಕೆ ಹೊಂದ್ಕೊಳ್ಳಿಲ್ವೇ ಎನ್ನುವವರಿದ್ದಾರೆ. ಆದರೆ ಆಗ ಅದು ಮನುಕುಲದೊಳಗೆ ನಿಧಾನವಾಗಿ ಪ್ರವೇಶಿಸಿತ್ತು. ಈಗ AIನ ಹಬ್ಬುವಿಕೆ, ಅದರ ವೇಗ ಊಹೆಗೂ ನಿಲುಕದಂತಾಗಿದೆ. AI ಕಲಾವಿದರಿಂದ ಚಿತ್ರಗಳು, ಸಂಗೀತ ಮತ್ತು ಬರಹಗಳನ್ನು ಸೃಷ್ಟಿಸುತ್ತಿರುವಾಗ ಮಾನವನ ಸೃಜನಶೀಲತೆಯ ವಿಶಿಷ್ಟತೆಗೆ ಸವಾಲು ಎದುರಾಗಿದೆ. ಯಂತ್ರಗಳು ಬರೆಯುವ ಕಾವ್ಯದಲ್ಲಿ ಭಾವವಿದೆಯೇ ಎಂಬ ಪ್ರಶ್ನೆ ನಮ್ಮನ್ನು ಕಾಡುತ್ತದೆ. ಹೃದಯವಾಗುವುದು ಹೃದಯದಿಂದ ಬಂದಾಗಲಷ್ಟೇ ಸಾಧ್ಯ. ಜಾಗತೀಕರಣ ಮತ್ತು ಇಂಗ್ಲಿಷ್ನ ಪ್ರಾಬಲ್ಯದಿಂದಾಗಿ ಪ್ರಾದೇಶಿಕ ಭಾಷೆಗಳು ಮತ್ತು ಉಪಭಾಷೆಗಳು ನಶಿಸುವ ಭೀತಿ ಎದುರಾಗಿದೆ. ಯುವ ಪೀಳಿಗೆ ಮಾತೃಭಾಷೆಗಳ ಬಗೆಗಿನ ಆಸಕ್ತಿಯನ್ನು ಕಳೆದುಕೊಳ್ಳುತ್ತಿದ್ದು, ಇದು ನಮ್ಮ ಸಾಂಸ್ಕೃತಿಕ ಗುರುತಿಗೆ ಧಕ್ಕೆ ತರುತ್ತಿದೆ. ಪಾಶ್ಚಿಮಾತ್ಯ ಸಂಸ್ಕೃತಿಗಳ ಅನುಕರಣೆ ಹೆಚ್ಚಾಗಿ ನಮ್ಮ ವಿಶಿಷ್ಟ ಪರಂಪರೆಗಳು ಮಸುಕಾಗುವ ಅಪಾಯವಿದೆ. ಇದು ಒಂದು ರೀತಿ ಸಾಂಸ್ಕೃತಿಕ ಗುಲಾಮಗಿರಿ. ನುಡಿದರೆ ಕನ್ನಡ ನುಡಿ, ನಡೆದರೆ ಕನ್ನಡ ನಡೆ ಎಂಬುದನ್ನು ನಾವು ಮರೆಯಬಾರದು. ಕೈಗಾರಿಕಾ ಪ್ರಗತಿಯು ಪರಿಸರ ಮಾಲಿನ್ಯಕ್ಕೆ ಕಾರಣವಾಗಿದೆ. ವಾಯು ಮಾಲಿನ್ಯ, ನೀರಿನ ಕೊರತೆ, ಹವಾಮಾನ ಬದಲಾವಣೆಗಳು ನಮ್ಮ ಬದುಕುವ ಸ್ವಾತಂತ್ರ್ಯವನ್ನೇ ಅಪಾಯಕ್ಕೆ ಸಿಕ್ಕಿಸಿವೆ. ಸ್ವಚ್ಛ ಗಾಳಿ, ಶುದ್ಧ ನೀರು, ಸುಸ್ಥಿರ ಪರಿಸರದಲ್ಲಿ ಬದುಕುವ ಸ್ವಾತಂತ್ರ್ಯ ಇವತ್ತು ಅತಿ ದೊಡ್ಡ ಸವಾಲಾಗಿದೆ. ಪ್ರಕೃತಿಯನ್ನು ರಕ್ಷಿಸಿದರೆ ಪ್ರಕೃತಿ ನಮ್ಮನ್ನು ರಕ್ಷಿಸುತ್ತದೆ ಎಂಬ ಪ್ರಾಚೀನ ಜ್ಞಾನ ವಿಜ್ಞಾನ ಇಂದು ಅತಿ ಮುಖ್ಯವಾಗಿದೆ. ಸ್ವಾತಂತ್ರ್ಯದ ಹೋರಾಟದ ಆದರ್ಶಗಳು ನಮಗೆ ಇಂದಿಗೂ ಪ್ರಸ್ತುತ. ಈ ಬಗ್ಗೆನೇ ಕ್ಯಾಂಟೀನಲ್ಲಿ ಮಾತು ಮುಂದುವರೆದಂತೆ ಆಕಾಶ್ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗಗಳನ್ನು ನೆನಪಿಸಿಕೊಂಡ. ಅವರ ಕನಸುಗಳು ಕೇವಲ ಬ್ರಿಟಿಷರಿಂದ ಬಿಡುಗಡೆಯಾಗಿರಲಿಲ್ಲ, ಅದು ಅದರ ಆಚೆಗಿನ ಸಮಾಜ ಸುಧಾರಣೆ, ಸಮಾನತೆ ಮತ್ತು ನ್ಯಾಯದ ಕನಸುಗಳಾಗಿತ್ತು, ಸ್ವರಾಜ್ಯವಾಗಿತ್ತು ಎಂದ.
ಕನಸಿನ ಭಾರತದ ವಾಸ್ತವ ರೂಪಾಂತರ ಮಹಾತ್ಮ ಗಾಂಧೀಜಿ ಸರ್ವೋದಯದ ಕನಸು ಕಂಡರೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜಾತ್ಯತೀತ, ತಾರತಮ್ಯರಹಿತ ಸಮಾಜಕ್ಕಾಗಿ ಜೀವನದುದ್ದಕ್ಕೂ ಹೋರಾಡಿದರು. ಜಾತಿ, ಲಿಂಗ, ಧರ್ಮ, ವರ್ಗರಹಿತ ಸಮಾನ ಸಮಾಜ ಇಂದಿಗೂ ನಮ್ಮ ಪಾಲಿಗೆ ಸಂಪೂರ್ಣವಾಗಿ ಈಡೇರದ ಕನಸು. ಆರ್ಥಿಕ ಅಸಮಾನತೆ, ಪ್ರಾದೇಶಿಕ ಅಸಮತೋಲನ ಮತ್ತು ಅವಕಾಶಗಳ ಕೊರತೆಯನ್ನು ನಿವಾರಿಸುವ ಹೋರಾಟ ಮುಂದುವರಿಯಬೇಕು. ಮನುಜ ಮನುಜರ ಸಮಾನ ಎಂಬ ವಚನ ನಮ್ಮ ಹೃದಯದ ಬಾಗಿಲು ತಟ್ಟಬೇಕು. ಸಕಾಲಿಕ ಮತ್ತು ಎಲ್ಲರಿಗೂ ಸುಲಭ ಲಭ್ಯ ನ್ಯಾಯ, ಸತ್ಯಮೇವ ಜಯತೆ ಎಂಬುದು ನಮ್ಮ ರಾಷ್ಟ್ರದ ಧ್ಯೇಯವಾಕ್ಯ. ಎಲ್ಲರಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ದೊರೆಯಬೇಕು ಎಂಬುದು ಸ್ವಾತಂತ್ರ್ಯ ಹೋರಾಟದ ಮೂಲ ಆಶಯವಾಗಿತ್ತು. ಭ್ರಷ್ಟಾಚಾರ ಮುಕ್ತ ಆಡಳಿತ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂಬ ತತ್ವ, ನಾಗರಿಕರಿಗೆ ತ್ವರಿತ ನ್ಯಾಯ ಒದಗಿಸುವುದು ನಮ್ಮ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು. ನ್ಯಾಯಾಲಯಗಳಲ್ಲಿ ಪ್ರಕರಣಗಳ ವಿಳಂಬ, ಆರ್ಥಿಕವಾಗಿ ದುರ್ಬಲರಿಗೆ ಕಾನೂನು ನೆರವು ಸಿಗದಿರುವುದು ಇಂದಿಗೂ ದೊಡ್ಡ ಸವಾಲಾಗಿದೆ. ನ್ಯಾಯ ದೊರೆಯದವನಿಗೆ ಬದುಕು ಬರಿದು ಎಂಬ ಮಾತು ನೆನಪಿನಲ್ಲಿಡಬೇಕು. ಇದರ ನಡುವೆ ಇತ್ತೀಚೆಗೆ ಹೈ ಪ್ರೊಫೈಲ್ ಕೇಸ್ಗಳಿಸಿದ ಪ್ರಜ್ವಲ್ ರೇವಣ್ಣ, ದರ್ಶನ್ ತೂಗುದೀಪ್ ಅವರ ಬಗ್ಗೆ ನ್ಯಾಯಸ್ಥಾನಗಳು ತಳೆದ ನಿಲುವು ಹೊಸ ಆಶಯಗಳನ್ನು ಸಾಮಾನ್ಯರಲ್ಲಿ ಮೂಡಿಸಿರುವುದಂತೂ ಸತ್ಯ. ಪ್ರತಿಭಟನೆಯ ದಾರಿ ಮತ್ತು ಸುಳ್ಳು ಮಾಹಿತಿಯ ವಿರುದ್ಧ ಯುದ್ಧ, ಮಹಾತ್ಮ ಗಾಂಧೀಜಿಯವರು ಜಗತ್ತಿಗೆ ನೀಡಿದ ಅಹಿಂಸಾತ್ಮಕ ಪ್ರತಿಭಟನೆ ಅಂದರೆ ಸತ್ಯಾಗ್ರಹ ಮತ್ತು ಸತ್ಯವನ್ನು ಎತ್ತಿ ಹಿಡಿಯುವ ಶಕ್ತಿ ಇಂದಿಗೂ ಪ್ರಸ್ತುತ. ಇಂದಿನ ಪೋಸ್ಟ್ ಟ್ರೂತ್ ಅಂದರೆ ಸತ್ಯೋತ್ತರ ಯುಗದಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ಸುಳ್ಳು ಸುದ್ದಿಗಳು, ದ್ವೇಷ ಪ್ರಚಾರ ಮತ್ತು ಊಹಾಪೋಹಗಳು ಕಾಡ್ಗಿಚ್ಚಿನಂತೆ ಹರಡುತ್ತಿವೆ. ಇಂತಹ ಸಂದರ್ಭದಲ್ಲಿ ಸತ್ಯವನ್ನು ಅರಸುವ, ತರ್ಕಬದ್ಧವಾಗಿ ಪ್ರಶ್ನಿಸುವ ಮತ್ತು ಅಹಿಂಸಾತ್ಮಕವಾಗಿ ತಮ್ಮ ನಿಲುವುಗಳನ್ನು ವ್ಯಕ್ತಪಡಿಸುವ ಗಾಂಧೀಜಿಯವರ ಮಾರ್ಗ ಯುವಜನರಿಗೆ ದಾರಿ ತೋರಬೇಕು. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಎಂಬ ನಾಣ್ಣುಡಿ ಸದಾ ಪ್ರಸ್ತುತ. ಆರ್ಥಿಕ ಸ್ವಾತಂತ್ರ್ಯದ ಪುನರ್ವ್ಯಾಖ್ಯಾನ ಅಗತ್ಯವಿದೆ. ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕಲ್ಪನೆ ಆರ್ಥಿಕ ಸ್ವಾವಲಂಬನೆಯನ್ನು ಒಳಗೊಂಡಿತ್ತು. ಇಂದು ಭಾರತವು ಜಾಗತಿಕ ಆರ್ಥಿಕ ಶಕ್ತಿಯಾಗಿ ಬೆಳೆಯುತ್ತಿದ್ದರೂ ಪ್ರಾದೇಶಿಕ ಸ್ವಾವಲಂಬನೆ ಮತ್ತು ಸಮುದಾಯಗಳ ಆರ್ಥಿಕ ಸ್ವಾತಂತ್ರ್ಯಕ್ಕೆ ಹೆಚ್ಚಿನ ಒತ್ತು ನೀಡುವ ಅಗತ್ಯವಿದೆ. ನಾವಾಗಿಯೇ ದುಡಿದು ನಾವಾಗಿಯೇ ಬದುಕುವ ಸ್ವಾತಂತ್ರ್ಯವೇ ನಿಜವಾದ ಸ್ವಾವಲಂಬನೆ. ವೈವಿಧ್ಯತೆಯಲ್ಲಿ ಏಕತೆ ಭಾರತದ ಬಹುದೊಡ್ಡ ಶಕ್ತಿಯೇ ಅದರ ಭಾಷಾ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ವೈವಿಧ್ಯತೆ. ಸ್ವಾತಂತ್ರ್ಯ ಹೋರಾಟಗಾರರು ಈ ಬಹುತ್ವವನ್ನು ಗೌರವಿಸಿ ವೈವಿಧ್ಯತೆಯಲ್ಲಿ ಏಕತೆಯ ತತ್ವವನ್ನು ಪ್ರತಿಪಾದಿಸಿದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಧರ್ಮ, ಭಾಷೆ ಅಥವಾ ಪ್ರದೇಶದ ಹೆಸರಿನಲ್ಲಿ ಸಮಾಜದಲ್ಲಿ ಒಡಕು ಮೂಡಿಸುವ ಪ್ರಯತ್ನಗಳು ನಡೆಯುತ್ತಿವೆ. ದ್ವೇಷ ಭಾಷಣ, ಅಸಹಿಷ್ಣುತೆಗಳು ಸ್ವಾತಂತ್ರ್ಯ ಹೋರಾಟದ ಮೂಲ ಆಶಯಕ್ಕೆ ವಿರುದ್ಧವಾಗಿವೆ. ಏನಾದರೂ ಆಗು, ಮೊದಲು ಮಾನವನಾಗು ಎನ್ನುವ ಕವಿ ಸಿದ್ದಯ್ಯ ಪುರಾಣಿಕ, ವಿಶ್ವ ಮಾನವನಾಗು ಎಂಬ ಕುವೆಂಪು ಅವರ ಕಲ್ಪನೆ ಇಂದಿಗೂ ಹೆಚ್ಚು ಪ್ರಸ್ತುತವಾಗಿದೆ.
ಚರಣ್ ತನ್ನ ಲ್ಯಾಪ್ಟಾಪ್ ಕಡೆಗೆ ಬೆರಳು ತೋರಿಸಿ, ನಮ್ಮ ಪೀಳಿಗೆಗೆ ಹೊಸ ರೀತಿಯ ಸ್ವಾತಂತ್ರ್ಯ ಸಿಕ್ಕಿದೆ ಬಿಡಿ ಎಂದ. ಬಿಂದು ಮತ್ತು ಆಕಾಶ್ ಅವನತ್ತ ನೋಡಿದರು. ಹೌದು, ಈಗ ನಾವು ಬೇಕಾದ್ದಾಗ್ಬೋದು. ಯೂಟ್ಯೂಬರ್, ಕಂಟೆಂಟ್ ಕ್ರಿಯೇಟರ್, ಸ್ಟಾರ್ಟಪ್ ಉದ್ಯಮಿ, ಗೇಮರ್, ಹೀಗೆ ಎಷ್ಟೊಂದು ಹೊಸ ಅವಕಾಶಗಳಿವೆ. ನಮ್ಮ ಆಸಕ್ತಿ, ಕೌಶಲ್ಯಕ್ಕೆ ತಕ್ಕಂತೆ ಬದುಕಬಹುದು. ನಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳುವ ಸ್ವಾತಂತ್ರ್ಯ ಇದು ಎಂದು ಚರಣ್ ವಿವರಿಸಿದ. ಇನ್ನು ಸೈಬರ್ ಸ್ವಾತಂತ್ರ್ಯ. ಇಂಟರ್ನೆಟ್ನಿಂದಾಗಿ ಇವತ್ತು ಇಡೀ ಪ್ರಪಂಚವೇ ನಮ್ಮ ಕೈಲಿದೆ. ಕಲಿಯಕ್ಕೆ, ಮನರಂಜನೆಗೆ ಎಷ್ಟೊಂದು ವಿಷಯಗಳಿವೆ. ಆದರೆ ಅದನ್ನು ಜವಾಬ್ದಾರಿ ಕೂಡ ಎಂಬ ವಿಚಾರವನ್ನು ನಾವು ಮರೆತಿದ್ದೇವೆ. ಆ ಜವಾಬ್ದಾರಿ ಕೂಡ ನಮ್ಮ ಮೈ ಮೇಲಿದೆ. ಸೈಬರ್ ದಾಳಿಗಳು, ಆನ್ಲೈನ್ ವಂಚನೆಗಳು, ಕೈಯಲ್ಲಿರುವ ಮೊಬೈಲ್ ಕೈಲಾಸವಾಗದಿರಲಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹೀಗೆಂದು ಹೇಳ್ತಾ ಎಚ್ಚರದಿಂದಿರಬೇಕು ಅಂತ ಚರಣ್ ಮಾತು ಮುಗಿಸಿದಾಗ ಆಕಾಶ್ ಮತ್ತು ಬಿಂದು ತಲೆ ಆಡಿಸಿದರು. ನಿಜಕ್ಕೂ ನಾವು ಈ ಡಿಜಿಟಲ್ ಯುಗದಲ್ಲಿ ಜವಾಬ್ದಾರಿಯುತ ಸ್ವಾತಂತ್ರ್ಯವನ್ನು ಆಚರಿಸಬೇಕು ಎಂಬುದು ಅವರ ಮೌನ ಸಮ್ಮತಿಯಾಗಿತ್ತು. ಕಳೆದುಕೊಳ್ಳುತ್ತಿರುವ ಸ್ವಾತಂತ್ರ್ಯದ ವಿವಿಧ ಮುಖಗಳನ್ನು ಈಗ ನೋಡೋಣ. ಇಡೀ ಸಂಭಾಷಣೆಯ ಸಾರಾಂಶವನ್ನು ಬಿಂದು ಒಟ್ಟಿಗೆ ಸೇರಿಸಿದ್ಲು. ನಾವೆಲ್ಲ ಒಂದು ಸಲ ನಾವು ಏನೇನು ಕಳ್ಕೊತಾ ಇದ್ದೀವಿ ಅಂತ ನೋಡಬೇಕಲ್ವಾ ಅಂದಳು. AI ಆಧಾರಿತ ಶಿಫಾರಸು ವ್ಯವಸ್ಥೆಗಳು ನಾವು ಏನನ್ನು ನೋಡಬೇಕು, ಏನನ್ನು ಕೇಳಬೇಕು ಅಥವಾ ಏನನ್ನು ಖರೀದಿಸಬೇಕು ಎಂಬುದನ್ನು ನಿರ್ಧರಿಸುವ ಮೂಲಕ ನಮ್ಮ ಆಯ್ಕೆಗಳನ್ನು ಸೀಮಿತಗೊಳಿಸಬಹುದು. ನಮಗೆ ಲಭ್ಯವಿರುವ ಎಲ್ಲ ಆಯ್ಕೆಗಳ ಬಗ್ಗೆ ತಿಳಿದುಕೊಳ್ಳುವ ಸ್ವಾತಂತ್ರ್ಯವನ್ನು ಕಸಿಯಬಹುದು. ನನ್ನ ಆಯ್ಕೆ ನನ್ನದು ಎಂಬ ಹಕ್ಕು ಪ್ರಶ್ನಾರ್ಥಕವಾಗಿದೆ. ಸದಾ ಕಣ್ಗಾವಲಿನಲ್ಲಿರುವ ಸಾಮಾಜಿಕ ಮಾಧ್ಯಮ ಮತ್ತು AI ಆಧಾರಿತ ವ್ಯವಸ್ಥೆಗಳಿಂದ ನಮ್ಮ ವೈಯಕ್ತಿಕ ಮಾಹಿತಿ ಸೋರಿಕೆಯಾಗುವ ಭಯ ಹೆಚ್ಚುತ್ತಿದೆ. ನಮ್ಮ ಆಪ್ತ ಕ್ಷಣಗಳು ದಾಖಲಾಗುವ ಆತಂಕ. ಇದು ಒಂದು ಆಂತರಿಕ ಗುಲಾಮಗಿರಿಯ ರೂಪ ತಾಳುವ ಅಪಾಯವಿದೆ. ಗೋಡೆಗೆ ಕಿವಿ ಇದೆ ಎನ್ನುವ ಹಳೆಯ ಮಾತು ಈಗ ಪ್ರತಿಯೊಂದು ಕ್ಲಿಕ್ಕಿಗೂ ಕಿವಿ ಇದೆ ಎಂಬಂತಾಗಿದೆ. ಗ್ರಾಹಕ ನಮ್ಮ ದೇವರು ಎಂದಾಗ ನಮಗೆ ಆಗುತ್ತಿದ್ದ ಹೆಮ್ಮೆಯ ಜಾಗದಲ್ಲಿ ಈಗ ನೀವು CCTV ಕಣ್ಗಾವಲಿದ್ದೀರಿ ಎಂಬ ಬೋರ್ಡು ನಾವು ಕಳ್ಳರೇ ಎಂಬ ಪ್ರಶ್ನೆ ಮೂಡಿಸುತ್ತದೆ. ಸಾಮಾಜಿಕ ಮಾಧ್ಯಮದ ಅಲ್ಗಾರಿದಮ್ಗಳು ಒಂದೇ ರೀತಿಯ ವಿಚಾರಗಳನ್ನು ಪ್ರಸಾರ ಮಾಡಿ ವಿಭಿನ್ನ ದೃಷ್ಟಿಕೋನಗಳನ್ನು ನಿರ್ಬಂಧಿಸಿ ನಮ್ಮ ವಿಮರ್ಶಾತ್ಮಕ ಚಿಂತನಾ ಸಾಮರ್ಥ್ಯವನ್ನು ಕುಗ್ಗಿಸಬಹುದು. ನಾವು ಸೀಮಿತ ಮಾಹಿತಿಯ ಆಧಾರದ ಮೇಲೆ ತೀರ್ಮಾನ ಕೈಗೊಳ್ಳುವಂತೆ ಮಾಡಬಹುದು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮಂ ಅಪ್ರಿಯಂ ಎಂಬ ಮಾತನ್ನು ನೆನಪಿಸಿಕೊಳ್ಳಬೇಕು. ಆದರೆ ಇಲ್ಲಿ ಪ್ರಿಯವಾದ ಸುಳ್ಳುಗಳನ್ನು ಸತ್ಯವೆಂದೇ ನಂಬಿಸುವುದು ಅಪಾಯಕಾರಿ. AIನಿಂದಾಗಿ ಉದ್ಯೋಗ ನಷ್ಟವಾಗುವ ಅಪಾಯ, ಕೌಶಲ್ಯ ನವೀಕರಣವಿಲ್ಲದಿದ್ದರೆ ಆರ್ಥಿಕ ಸ್ವತಂತ್ರವಾಗಿರುವುದು ಕಷ್ಟವಾಗಬಹುದು. ಇದು ಕಾರ್ಮಿಕ ವರ್ಗದ ಸ್ವಾತಂತ್ರ್ಯವನ್ನು ಕಸಿಯಬಹುದು. ದುಡಿದವರಿಗೆ ಅನ್ನವಿಲ್ಲದಿದ್ದರೆ ಸ್ವಾತಂತ್ರ್ಯಕ್ಕೇನು ಅರ್ಥ ಎಂಬ ಪ್ರಶ್ನೆ ನಮ್ಮನ್ನು ಕಾಡುತ್ತದೆ. ಡಿಜಿಟಲ್ ಸಂವಹನ ಹೆಚ್ಚಾದಂತೆ ಮುಖಾಮುಖಿ ಸಂವಹನದ ಮಾನವೀಯ ಸ್ಪರ್ಶ ಮತ್ತು ಸಂಬಂಧಗಳ ಆಳ ಕಡಿಮೆಯಾಗುತ್ತಿದೆ. ಇದು ಸಾಮಾಜಿಕ ಪ್ರತ್ಯೇಕತೆ ಮತ್ತು ಮಾನಸಿಕ ಆರೋಗ್ಯಗಳಿಗೆ, ಅದರ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಪರಸ್ಪರ ಮಾತನಾಡುವ, ಮುಖ ನೋಡಿ ನಗುವ ಸಹಜ ಸ್ವಾತಂತ್ರ್ಯವನ್ನೇ ಕಳೆದುಕೊಳ್ಳುತ್ತಿದ್ದೇವೆಯೇ?
AI ತಂತ್ರಜ್ಞಾನವು ಕಲೆ, ಸಂಗೀತ, ಬರವಣಿಗೆಯಂತಹ ಸೃಜನಶೀಲ ಕ್ಷೇತ್ರಗಳಲ್ಲಿ ಮಾನವನ ಪಾತ್ರವನ್ನು ಸವಾಲಿಗೆ ಒಡ್ಡುತ್ತಿದೆ. AI ರಚಿತ ಕೃತಿಗಳು ಹೆಚ್ಚಾದಂತೆ ಮಾನವ ಸೃಜನಶೀಲತೆಯ ಮೌಲ್ಯ ಕುಸಿಯುವ ಭಯವಿದೆ. ನನ್ನ ಕನಸುಗಳನ್ನೇ ಯಂತ್ರಗಳು ನನಗಾಗಿ ಬರೆಯುತ್ತವಾ ಎಂಬ ಪ್ರಶ್ನೆ ಸೃಜನಶೀಲರಿಗೆ ಕಾಡುತ್ತಿದೆ. ಸವಾಲುಗಳ ನಡುವೆ ಒಂದಷ್ಟು ಆಶಾವಾದದ ಬೆಳಕು ಕೂಡ ಇದೆ. ಸ್ವಾತಂತ್ರ್ಯವನ್ನು ನಾವು ಪಡ್ಕೊಂಡಿದ್ದೀವಾ ಅಥವಾ ಕಳ್ಕೊಂಡಿದ್ದೀವಾ ಎಂಬ ಪ್ರಶ್ನೆಗೆ ಕ್ಯಾಂಟೀನ್ನಲ್ಲಿ ಕುಳಿತಿದ್ದ ಈ ಮೂವರಿಗೂ ಒಂದು ಸರಳವಾದ ಏಕಮುಖಿ ಉತ್ತರ ಸಿಗಲೇ ಇಲ್ಲ. ನಾವೆಲ್ಲರೂ ರಾಜಕೀಯ ಸ್ವತಂತ್ರ, ಆರ್ಥಿಕ ಪ್ರಗತಿ ಮತ್ತು ತಾಂತ್ರಿಕ ಮುನ್ನಡೆ ಸಾಧಿಸಿದ್ದೇವೆ ಎಂಬುದು ನಿರ್ವಿವಾದ ಸತ್ಯ. ಇದು ನಮ್ಮ ಪೂರ್ವಜರ ಹೋರಾಟಕ್ಕೆ ಸಂದ ಶ್ರೇಷ್ಠ ಗೌರವ. ಆದರೆ ಹೊಸ ಸ್ವಾತಂತ್ರ್ಯವು ಹೊಸ ಸ್ವರೂಪದ ಸವಾಲುಗಳನ್ನು ತಂದಿದೆ. ಡಿಜಿಟಲ್ ಗುಲಾಮಗಿರಿ, ಮಾಹಿತಿ ನಿಯಂತ್ರಣ, ಪರಿಸರ ಮಾಲಿನ್ಯ ಮತ್ತು ಆರ್ಥಿಕ ಸಾಮಾಜಿಕ ಅಸಮಾನತೆಗಳು ನಮ್ಮ ನಿಜವಾದ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗಿವೆ. ಈ ಸವಾಲುಗಳನ್ನು ನಾವು ಕಣ್ಮುಚ್ಚಿ ಸ್ವೀಕರಿಸಬೇಕೇ? ಖಂಡಿತ ಇಲ್ಲ. ನಾವು ಬಸವಣ್ಣನವರ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಎಂಬ ವಚನಗಳನ್ನೇ ನಮ್ಮ ಬದುಕಿನ ದಾರಿದೀಪವನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಯುವ ಪೀಳಿಗೆ ಕೇವಲ ಭೌತಿಕ ಸ್ವಾತಂತ್ರ್ಯವನ್ನು ಆಚರಿಸುವುದಲ್ಲದೆ ನೈತಿಕ ಮತ್ತು ಡಿಜಿಟಲ್ ಸ್ವಾತಂತ್ರ್ಯದ ಮಹತ್ವವನ್ನು ಆಳವಾಗಿ ಅರಿಯಬೇಕು. ಡಿಜಿಟಲ್ ಸಾಕ್ಷರತೆ, ವಿಮರ್ಶಾತ್ಮಕ ಚಿಂತನೆ, ನೈತಿಕ AI ಬಳಕೆ ಇಂದಿನ ಅಗತ್ಯವಾಗಿದೆ. ಸ್ವಾತಂತ್ರ್ಯ ಹೋರಾಟಗಾರರ ಮೂಲ ಮೌಲ್ಯಗಳಾದ ಸಮಾನತೆ, ನ್ಯಾಯ, ಸಹಿಷ್ಣುತೆ, ಸ್ವಾವಲಂಬನೆ ಪುನರ್ಮನನ ಮಾಡಿಕೊಂಡು ಬದುಕಿನಲ್ಲಿ ನಮ್ಮ ಆಯ್ಕೆಗಳಲ್ಲಿ ಅಳವಡಿಸಿಕೊಳ್ಳಬೇಕು. ಸ್ವಾತಂತ್ರ್ಯ ಎಂದರೆ ಕೇವಲ ಹಕ್ಕುಗಳ ಪಟ್ಟಿಯಲ್ಲ, ಅದೊಂದು ಅಪಾರ ಜವಾಬ್ದಾರಿ ಎಂಬುದನ್ನು ಅರಿಯಬೇಕು. ಡಿಜಿಟಲ್ ಯುಗದ ಸವಾಲುಗಳ ಮಧ್ಯೆ ನಮ್ಮ ಸ್ವಾತಂತ್ರ್ಯವನ್ನು ಜವಾಬ್ದಾರಿಯುತವಾಗಿ ಬಳಸಿಕೊಂಡು ನ್ಯಾಯಯುತ, ಸಮಾನ ಮತ್ತು ಪ್ರಗತಿಪರ ಭಾರತವನ್ನು ನಿರ್ಮಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಕೃತಕ ಬುದ್ಧಿಮತ್ತೆ ಮತ್ತು ಡಿಜಿಟಲ್ ಜಗತ್ತು ತರುವ ಅಪಾರ ಅವಕಾಶಗಳನ್ನು ಬಳಸಿಕೊಳ್ಳುವ ಜೊತೆಗೆ ನಮ್ಮ ವೈಯಕ್ತಿಕ ಸ್ವಾತಂತ್ರ್ಯ, ಗೌಪ್ಯತೆ ಮತ್ತು ಮಾನವೀಯ ಮೌಲ್ಯಗಳನ್ನು ಕಳೆದುಕೊಳ್ಳದಂತೆ ಎಚ್ಚರ ವಹಿಸುವುದು ಅತ್ಯಂತ ಮುಖ್ಯ. ಯೋಚಿಸು ಮನುಜ, ಬದುಕು ಬಾಳೆಗೆ ಎಂಬ DVG ಕಗ್ಗದಂತೆ ಯೋಚಿಸಿ, ವಿವೇಚಿಸಿ ಬದುಕುವ ಸ್ವಾತಂತ್ರ್ಯವನ್ನು ನಾವು ಕಾಯ್ದುಕೊಳ್ಳಬೇಕು. ಯುವ ಪೀಳಿಗೆ ತಮ್ಮ ಸ್ವಾತಂತ್ರ್ಯದ ಕುರಿತಾಗಿ ಆಳವಾಗಿ ಚಿಂತಿಸಲು ಮತ್ತು ಭವಿಷ್ಯದ ಸವಾಲುಗಳನ್ನು ಎದುರಿಸಲು ನಮಗೆ ಸ್ಫೂರ್ತಿಯಾಗಬೇಕು. ನಮ್ಮ ಮುಂದಿನ ಪೀಳಿಗೆಗೆ ನಾವು ಸೃಷ್ಟಿಸಿ ಹೋಗುವ ಭಾರತ ಹೇಗಿರಬೇಕು ಎಂಬುದನ್ನು ಈಗ ನಾವು ನಿರ್ಧರಿಸಬೇಕಿದೆ. ಸೂರ್ಯನ ಬೆಳಕನ್ನು ಸ್ವಾಗತಿಸುವಂತೆ ಸವಾಲುಗಳನ್ನು ಸ್ವೀಕರಿಸಿ ಹೊಸ ದಿಗಂತದತ್ತ ಸಾಗೋಣ. ಎಲ್ಲರಿಗೂ ಧನ್ಯವಾದಗಳು.